ಹೆಸರು ಮಾರುತಿ ಅಂತ ಹೇಳ್ರಿ.
ಹಾಂ ಸರ್.
ನಮ್ಮೂರು ಹೊನ್ನಾಕಟ್ಟಿ, ತಾಲೂಕು ಜಿಲ್ಲಾ ಬಾಗಲಕೋಟೆ.
ಹಾಂ ಸರ್. ಹಾಂ ಸರ್.
ನಮ್ಮ ಉದ್ಯೋಗ ಮೊದಲ ಹೊಲದ ಕೆಲಸ ಮಾಡ್ತಿದ್ವಿ ರೀ.
ಹಾಂ ರೀ.
ಆದ ನಂತರ ನಾವು ಯೂಟ್ಯೂಬ್ದಾಗ ನೋಡ್ಕೊಂಡು ರೊಟ್ಟಿ ಮಿಷನ್ ಹಾಕ್ಬೇಕಂತೇಳಿ
ಹಾಂ ರೀ.
ಸೆಲ್ಕೋ ಕಂಪ್ನಿಯವರು ಜ್ಞಾನಪ್ಪ ಸರ್ ಅಂತೇಳಿ ಅವ್ರಿಗೆ ಭೇಟಿಯಾಗಿ ಕರ್ನಾಟಕ ವಿಕಾಸ್ ಬ್ಯಾಂಕ್ನವರು ನಮ್ಗೆ ಸಹಾಯ ಮಾಡಿ ಸೆಲ್ಕೋ ಕಂಪ್ನಿಯವರು 69,000 ನಮಗೆ ಸಬ್ಸಿಡಿ ಕೊಟ್ಟಿದ್ದಾರೆ.
ಹಾಂ ರೀ. ಹಾಂ ರೀ. ಹಾಂ. ಹಾಂ ರೀ.
ಕರ್ನಾಟಕ ವಿಕಾಸ್ ಬ್ಯಾಂಕ್ನವರು ಲೋನ್ ಮಾಡಿಸಿ ಕೇಂದ್ರ ಸರ್ಕಾರದಿಂದ 1.20 ಆಗೈತೆ ರೀ ನಮ್ಗೆ ಲೋನು ಸಬ್ಸಿಡಿ ಆಗೈತೆ ರೀ.
ಹಾಂ. ಹಾಂ ರೀ. ಹಾಂ ರೀ. ಹಾಂ ರೀ.
ಈಗ ಒಟ್ಟು ಟೋಟಲ್ ನಮ್ಗೆ 4,45,000 ಬಿದ್ದೈತೆ ರೀ.
ಎಷ್ಟು ವರ್ಷದಿಂದ ನೀವು ಈ ರೊಟ್ಟಿ ಮಷೀನನ್ನು ಪ್ರಾರಂಭ ಮಾಡಿದ್ರಿ?
ಈಗ 1.5 ವರ್ಷದಿಂದ ಚಾಲು ಮಾಡೀವಿ ರೀ.
ಅವಾಗ ನಿಮಗೆ ಹೇಗೆ ಮಾಡ್ಬೇಕಂತ ಹೇಗೆ ಅನ್ನಿಸ್ತು?
ಈ ಫಸ್ಟಿಗೆ ರೀ ನಮ್ಮ ಮನೆ ಪೂರ್ತಕ್ಕಂತ ಸಣ್ಣ ಮಿಷನ್ ಹಾಕಿದ್ದೀವಿ ರೀ.
ಹಾಂ ರೀ.
ನಮ್ಮ ಹಳೆಯ ಒಬ್ಬ ರಾಜು ಅಂತ ಹೇಳ್ರಿ, ಅವ ಅಡ್ಗೆ ಕೆಲಸ ಮಾಡೋ ಹೊತ್ನ್ಯಾಗ ದೊಡ್ಡದ ಹಾಕ್ರಿ ಮಾಮಾರ, ನಾನು ನಿಮ್ಗೆ ಆರ್ಡ್ರ್ ಕೊಡಿಸ್ತೀನಿ ಅಂತೇಳಿ ಅವರು ನಮ್ಗೆ ಇದನ್ನು ಕೊಟ್ರು.
ಹಾಂ. ಹಾಂ ರೀ. ಹಾಂ ರೀ. ಹಾಂ ಸರ್.
ಅದ್ರದ್ದು ಧೈರ್ಯದ ಮ್ಯಾಗ ಹಾಕಿದ್ವಿ ರೀ. ಒಂದು ವರ್ಷ ಮಾತ್ರ ನಮಗೆ ಇನ್ಕಮ್ಮು ಅಷ್ಟು ಕಷ್ಟ ಐತ್ರಿ.
ಹಾಂ ರೀ.
ಈಗ ಒಂದು 6 ತಿಂಗಳಿಂದ ಚಲೋ ನಡ್ದೈತ್ರಿ ಇದೆಲ್ಲ.
ಹಾಂ.
ಇದು ನಿಮಗೆ ಈ ರೊಟ್ಟಿ ಉದ್ಯಮನ ಪ್ರಾರಂಭ ಮಾಡಿದಾಗ ಫಸ್ಟಿಗೆ ನೀವು ಮಾರ್ಕೆಟ್ ಮಾಡಕ್ಕೆ ಹೋದಾಗ ನಿಮಗೆ ಏನು ಆದ ಅನುಭವ ಸ್ವಲ್ಪ ಹೇಳ್ರಿ.
ಫಸ್ಟಿಗೆನ ಹೋದ್ರಾಗ ನಮಗೆ ಏನಂದ್ರೆ ರೀ, ಮಿಷನ್ ರೊಟ್ಟಿ ಯಾವ ತಿನ್ನಂಗಿಲ್ಲ, ನೀವು ತಿನ್ನಂಗಿಲ್ಲ, 50 ತೊಗೋರಿ 100 ತೊಗೋರಿ ಅಂತ ಅಡ್ಡಾಡಿದ್ರು ಕೆಲವೊಂದು ಜನ ಈ ತೊಗೊಂಡಾರು ಹೊಳ್ಳಿ ಹೇಳ್ತಿದ್ದೇ ಇಲ್ಲ.
ಹ್ಞೂ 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 ಹ್ಞೂ
ಏ ನಿಮ್ಮ ರೊಟ್ಟಿ ಅಲ್ಲಿ ಚುಚ್ತಾವು, ಅದು ಮಿಷನ್ ರೊಟ್ಟಿ ತುಳು ಆಗ್ತಾವು.
ಹ್ಞೂ ಹ್ಞೂ
ಹಂಗೆ ನಾವು ಒಂದು ವರ್ಷ ಅವ್ರಿಗೆ ಹೋಗಿ ಹೋಗಿ ವಿಸಿಟ್ ಮಾಡಿ ಬಂದ್ರೂ ನಮಗೆ ತೊಗೊಲಿಲ್ಲ ರೀ.
ಹ್ಞೂ ಹ್ಞೂ
ಆ ನಂತರ ನಾವು ಒಂದು ಸ್ವಲ್ಪ ಊರೊಳಗೆ ನಾವೆಲ್ಲ ಮದ್ವೆ ಮುಂಚೆ ಬಂದಾಗ ತೊಗೊಂಡು ತೊಗೊಂಡು ಎಲ್ಲ ಚೆನ್ನಾಗಿ ಚಲೋ ಅದ ಚಲೋ ಅದ ಅನ್ನಕತ್ತಾಗ ಈಗೆಲ್ಲ ಸೇಲ್ ಆಗತ್ತವೆ.
ಹ್ಞೂ. ಅವಾಗ ಪ್ರಾರಂಭ ಆದಾಗ ನಿಮಗೇನಾದರೂ ಬೇಸರ ಆಗಿತ್ತಾ, ಇದು ಯಾಕೆ ಉದ್ಯಮ ಮಾಡಿದೀವಿ ಅನಿಸುತ್ತಾ ನಿಮಗೇನಾದ್ರು ಒಮ್ಮೆ?
ಹಾಂ ರೀ, ಮತ್ತೀಗ ಒಟ್ಟು ಸೇರಿ ಮಾಡಿದ್ದೀವಿ ರೀ.
ಹಾಂ.
ಈ ರೊಟ್ಟಿ ಹೋಗಲಿಲ್ಲ ಅಂದ್ರೆ ಮಾಡಿ ರೊಕ್ಕ ಹಾಕ್ತೀವಿ ಕುಂತೀವಿ, ಏನು ಮಾಡೋದು ಅಂತ ಒಂದ್ಸಲ ಅನ್ಸೈತೆ ರೀ.
ಹ್ಞೂ ಹ್ಞೂ.
ಆಮೇಲೆ ಹಂಗೆ ಸ್ವಲ್ಪ ಜನ್ರಿಗೆ ಮಾಹಿತಿ ಆಗ್ಬೇಕಲ್ಲ ರೀ.
ಹಾಂ.
ಈಗ ಮಾಹಿತಿ ಆದ ಈಗ ಎಲ್ಲರೂ ತೊಗೊಳಕತ್ತಾರೆ ರೀ.
ಹ್ಞೂ ಹ್ಞೂ.
ಈಗ ಎಲ್ಲ ಕಡೆ ನಮ್ಗೆ ಅನುಕೂಲ ಆಗೈತೆ ರೀ.
ಅವಾಗ ಎಷ್ಟು ನೀವು ಫಸ್ಟಿಗೆ ಎಷ್ಟು ರೊಟ್ಟಿ ಮಾರಾಟ ಮಾಡಿದ್ರಿ, ಎಷ್ಟು ಸಂಪಾದನೆ ಮಾಡಿದ್ರಿ?
ಫಸ್ಟಿಗೆ ರೀ ಒಂದು 5,000 ರೊಟ್ಟಿ ಮಾಡಿ 4-5 ತಿಂಗಳು ನಾವು ಇಟ್ಕೊಂಡು ಕುಂತೀವಿ ರೀ.
5,000 ರೊಟ್ಟಿ 4 ತಿಂಗಳ ತನಕ ಸೇಲ್ ಆಗಿಲ್ಲ.
ಹಾಂ, 4 ತಿಂಗಳ ಮಟ್ಟ ಸೇಲ್ ಆಗಿಲ್ಲ ರೀ.
ಹಾಂ.
ಆ ನಂತರ ನಮ್ಮ ಅಳಿಯ ಬಂದು ನಾನು ಲಗ್ನದ ಆರ್ಡ್ರ್ ಇತ್ತು ರೀ ಅವ್ರ ಕಡೆ.
ಹ್ಞೂ ಹ್ಞೂ
ಅವ್ರು ಹೋದಾಗ ಒಮ್ಮೆ 10,000 5,000 ಒಯ್ಯಾಕತ್ತಾಗ ನಮ್ಗೆ ಒಂದು ಹೆಲ್ಪ್ ಆತು ರೀ ಅವ್ರದ್ದು.
ಹ್ಞೂ ಹ್ಞೂ ಹ್ಞೂ
ಮತ್ತು ಊರೊಳಗೆ ಮದ್ವೆಗೆ ಕುಬುಸ ಮನೆ ಓಪ್ನಿಂಗ್ಗೆ ಅವರು ಬಂದು 1,000 ಕೊಡಿರಿ, 500 ಕೊಡಿರಿ, ಹಂಗೆ ನಾವು ನಮ್ಗೆ ಕೆಲಸ ಚಾಲು ಆತು ರೀ.
ಹ್ಞೂ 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 ಹ್ಞೂ
ನಾವು ಖಾಲಿ ಇರ್ಲಾರ್ದಂಗೆ ಆಗೈತೆ ರೀ. ನಾವು ಮತ್ತು ಇದ್ರ ತೋಟ ಮಾಡ್ಕೊಂಡೀವಿ, ಅಲ್ಲಿ ಹೋಗ್ಬೇಕು, ಅಲ್ಲೂ ಮಾಡ್ತೀವಿ ರೀ.
ಹ್ಞೂ ಹ್ಞೂ ಹ್ಞೂ. ಮತ್ತೆ ಇದನ್ನ ಬಿಸ್ನೆಸ್ ಬಿಟ್ಟು ಮತ್ತೆ ಏನೆಲ್ಲ ಮಾಡ್ತೀರಿ ನೀವು ಮತ್ತೆ?
ನಮ್ಮ ಉಮ್ಮಾರ್ದು ರೀ ಹೊಲ ಐತ್ರಿ, ಒಂದು 4 ಎಕರೆ.
ಹಾಂ ಹಾಂ
ಅದ್ರೊಳಗೆ ಕಬ್ಬು ಐತಿ ರೀ.
ಹಾಂ.
ಅದ್ರೊಳಗೆ ಕಬ್ಬು ಐತ್ರಿ. ಮತ್ತು ಇಲ್ಲಿ ನಮ್ಮ ಮನೆ ಮಗ್ಲನೇ ಒಂದೆರಡು ಟಗರು ಮರಿ ಸಾಕೊಂಡೀವಿ, ಒಂದು 10-12 ಕೋಳಿ ಸಾಕೊಂಡೀವಿ.
ಹ್ಞೂ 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 ಹ್ಞೂ. ಹಾಂ, ಎಲ್ಲ ಬಿಸ್ನೆಸ್ಸು ಮಾಡ್ತೀರಿ ನೀವು?
ಹಾಂ ರೀ, ಒಂದ್ರೊಳಗೆ ಒಂದು ಬರ್ತಲ್ಲ ರೀ, ಖಾಲಿ ಕುಂದ್ರಬಾರ್ದು ಅಂತ ಮಾಡೀವಿ ರೀ.
ಹಾಂ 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 ಹಾಂ. ಇದು ನಿಮಗೆ ಬಿಸ್ನೆಸ್ ಮಾಡ್ಬೇಕಂತ ಮೊದ್ಲಕ್ಕೆ ಯಾವಾಗಾದ್ರೂ ಅನಿಸುತ್ತೇನ್ರಿ ಇದು?
ಮೊದಲಿಂದ ಏನು ಅನ್ಸಿಲ್ಲ ರೀ, ಮಾಡ್ತಾ ಮಾಡ್ತಾ ಹಂಗೆ ಒಂದೊಂದು ತಲ್ಯಾಗ ಬರ್ತಾವೆ ರೀ.
ಹಾಂ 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 ಹಾಂ.
ಇದನ್ನು ಮಾಡಿದ್ರೆ ಹೆಂಗಾಗತ್ತೆ, ಇದನ್ನು ಮಾಡಿದ್ರೆ ಹೆಂಗಾಗತ್ತೆ ಅಂತ ಮಾಡ್ಕೊತನೇ ಬಂದೀವಿ ನಾವು.
ಹ್ಞೂ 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 ಹ್ಞೂ.
ಯಾವುದು ಪ್ಲ್ಯಾನ್ ಇಟ್ಟು ಮಾಡಿಲ್ಲ ರೀ.
ಹಾಂ, ಓಕೆ ಓಕೆ.